सरदार पटेल जी ने नेहरू जी को कहा, जवाहर आप कश्मीर चाहते हो या नहीं चाहते हो, देरी क्यों हो रही है, तब जाकर सेना भेजने का निर्णय हुआ। तो आज पाक ऑक्यूपाई कश्मीर नहीं होती।
ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, POK ಈ ವಿಚಾರದಲ್ಲಿ ನೆಹರು ಅವರು ಮಾಡಿರುವಂತಹ ಮಿಸ್ಟೇಕ್ಸ್ ಎಂಥದ್ದು, ಈ ಪ್ರಮಾದದ ಬಗ್ಗೆ Amit Shah ಅವರು ಏನ್ ಹೇಳಿದ್ದಾರೆ, ನಿಜಕ್ಕೂ ನೆಹರು ಅವರು ತೆಗೆದುಕೊಂಡಂತಹ ನಿರ್ಧಾರ ಕಾಶ್ಮೀರದ ಮೇಲೆ ಮಾಡಿದಂತಹ ಪರಿಣಾಮ ಎಂಥದ್ದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. Pakistan ಆಕ್ರಮಿತ ಕಾಶ್ಮೀರ ಅಂದ್ರೆ POK ನಮ್ಮದೇ ಅಂತ ಮತ್ತೊಮ್ಮೆ ಪುನರುಚ್ಚರಿಸಿರುವಂತಹ ಕೇಂದ್ರ ಗೃಹ ಸಚಿವ Amit Shah ಅವರು, POK ಇಂದು ನಮ್ಮ ದೇಶದ ಭೂಭಾಗವಾಗದೆ ಇರೋದಕ್ಕೆ ದೇಶದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಎಸಗಿದ ಎರಡು ಪ್ರಮಾದಗಳೇ ಕಾರಣ ಅಂತ ಕಿಡಿಕಾರಿದ್ರು. ಜೊತೆಗೆ ನೆಹರು ಮಾಡಿದ ತಪ್ಪಿನಿಂದ ಜಮ್ಮು ಮತ್ತು ಕಾಶ್ಮೀರದ ಜನರು ಸಂಕಷ್ಟ ಅನುಭವಿಸುವಂತಾಯ್ತು ಅಂತಾನೂ ಆರೋಪ ಮಾಡಿದ್ದಾರೆ. ಕಳೆದ 5 ದಶಕಗಳಲ್ಲಿ ಕಾಶ್ಮೀರಿಗಳು ಅನುಭವಿಸಿದ ಸಂಕಷ್ಟಕ್ಕೆ ನೆಹರು ಅವರೇ ಕಾರಣ ಅಂತ ಟೀಕೆ ಮಾಡಿರೋ Amit Shah, ನೆಹರು ಅವರು ಎಸಗಿದ ಎರಡು ಪ್ರಮಾದಗಳಿಂದ ಜಮ್ಮು ಮತ್ತು ಕಾಶ್ಮೀರದ ಜನತೆ ಇಂದಿಗೂ ಕಷ್ಟ ಅನುಭವಿಸ್ತಾ ಇದ್ದಾರೆ. ನೆಹರು ಎಸಗಿದ ಮೊದಲ ಪ್ರಮಾದ ಏನ್ ಗೊತ್ತಾ? 1962ರ Pakistan ದ ವಿರುದ್ಧ ಯುದ್ಧದಲ್ಲಿ ಭಾರತ ಗೆಲುವಿನ ಹಂತದಲ್ಲಿದ್ದಾಗ ಹಾಗೆ ಭಾರತೀಯ ಸೇನೆ ಹಾಲಿ ಪಾಕ್ನ ಭಾಗವಾಗಿರೋ ಪಂಜಾಬ್ ಪ್ರಾಂತ್ಯವನ್ನ ಪ್ರವೇಶಿಸಿದ್ದ ವೇಳೆ ನೆಹರು ಅವರು ಕದನ ವಿರಾಮ ಘೋಷಿಸ್ಬಿಟ್ರು. ಈ ಮೂಲಕ Pakistan ಆಕ್ರಮಿತ ಕಾಶ್ಮೀರದ ಜನನಕ್ಕೆ ಕಾರಣ ಆಯಿತು. ಒಂದು ವೇಳೆ 3 ದಿನಗಳ ಬಳಿಕ ಕದನ ವಿರಾಮ ಘೋಷಣೆ ಮಾಡಿದಿದ್ರೆ ಪಾಕ್ ಆಕ್ರಮಿತ ಕಾಶ್ಮೀರ ಕೂಡ ಭಾರತದ ವಶದಲ್ಲೇ ಇರ್ತಾ ಇತ್ತು. ಇಡೀ ಕಾಶ್ಮೀರವನ್ನ ಗೆಲ್ಲುವ ಮೊದಲೇ ನೆಹರು ಕದನ ವಿರಾಮ ಘೋಷಿಸ್ಬಿಟ್ರು. ಇದು ಬಹುದೊಡ್ಡ ಪ್ರಮಾದ ಅಂತ ಹೇಳಿದ್ರು. ಈ ಕದನ ವಿರಾಮ ಘೋಷಿಸಿದ್ದು ತಪ್ಪು ನಿರ್ಧಾರ ಅಂತ ನಂತರ ನೆಹರು ಅವರೇ ಒಪ್ಕೊಂಡಿದ್ರು ಅಂತ Amit Shah ಹೇಳಿದ್ದಾರೆ. ಇನ್ನು ಎರಡನೇ ಪ್ರಮಾದ ಅಂದ್ರೆ ಕಾಶ್ಮೀರ ವಿಷಯವನ್ನ ಆತುರಾತುರವಾಗಿ ವಿಶ್ವಸಂಸ್ಥೆಯ ಬಳಿಗೆ ಕೊಂಡೊಯ್ದಿದ್ದು. ಈ ವಿಷಯವನ್ನ ಭಾರತ ವಿಶ್ವಸಂಸ್ಥೆಯ ಸಂವಿಧಾನದ 51ನೇ ವಿಧಿಯ ಅನ್ವಯ ದಾಖಲಿಸಬೇಕಾಗಿತ್ತೇ ವಿನಃ 35ನೇ ವಿಧಿಯ ಅನ್ವಯ ಅಲ್ಲ ಅಂತಾನೂ Amit Shah ಈ ಸಂದರ್ಭದಲ್ಲಿ ಹೇಳಿದ್ರು. ಈ ವಿಚಾರದಲ್ಲಿ ಸ್ವಲ್ಪ ಇತಿಹಾಸವನ್ನ ಕೆಣಕಿ ನೋಡಿದ್ರೆ, ಹಿಂದಿನ ರಾಜಪ್ರಭುತ್ವದ ಕಾಲದಲ್ಲಿ ಜಮ್ಮು ಮತ್ತು ಕಾಶ್ಮೀರದ ಅವಿಭಾಜ್ಯ ಅಂಗವಾಗಿದ್ದ POK Bharat ಹಾಗೆ Pakistan ದ ನಡುವಿನ ವಿವಾದಾತ್ಮಕ ವಿಷಯವಾಗಿ ಮುಂದುವರೆದ್ಬಿಟ್ಟಿದೆ. ಈ ವಿವಾದದ ಹಿಂದಿನ ಇತಿಹಾಸ ಹಾಗೆ ಅದರಲ್ಲಿ ಜವಾಹರ್ಲಾಲ್ ನೆಹರು ಅವರ ಪಾತ್ರ ಕಾಶ್ಮೀರಿ ಸಂಘರ್ಷದ ಸಂಕೀರ್ಣ ಸ್ವರೂಪದ ಮೇಲೆ ಬೆಳಕು ಚೆಲ್ಲುತ್ತೆ.
1947ರ ಆಗಸ್ಟ್ 14ನೇ ತಾರೀಕು ಬ್ರಿಟಿಷರು ಭಾರತ ಉಪಖಂಡವನ್ನ ತೊರೆದ ಮೇಲೆ ಜಮ್ಮು ಮತ್ತು ಕಾಶ್ಮೀರದ ರಾಜ್ಯಪ್ರಭುತ್ವ 73 ದಿನಗಳ ತನಕ ಸ್ವತಂತ್ರವಾಗಿತ್ತು. ಜಮ್ಮು ಮತ್ತು ಕಾಶ್ಮೀರದ ಆಡಳಿತಗಾರ ಮಹಾರಾಜ ಹರಿಸಿಂಗ್ ಅವರು ಅದಾಗ್ಲೇ ಆಂತರಿಕ ಗೊಂದಲಗಳಲ್ಲಿ ಸಿಕ್ಕಾಕೊಂಡಿದ್ರು. ಅವರ ಡೋಗ್ರಾ ಆಳ್ವಿಕೆಯ ವಿರುದ್ಧ ಅನೇಕ ದಂಗೆಗಳು ಸಂಭವಿಸಿದ್ವು. 1947ರ ಭಾರತದ ವಿಭಜನೆಯ ಸಮಯದಲ್ಲಿ ರಾಜಪ್ರಭುತ್ವದ ರಾಜ್ಯಗಳಿಗೆ ಭಾರತ ಅಥವಾ Pakistan ಕ್ಕೆ ಸೇರೋ ಆಯ್ಕೆಯನ್ನ ಕೊಡ್ಲಾಯ್ತು. ಮಹಾರಾಜರು ಸ್ವಾತಂತ್ರ್ಯವನ್ನ ಆರಿಸ್ಕೊಂಡ್ರು. ಇಷ್ಟಾದ್ರೂ Pakistan ಈ ಪ್ರದೇಶವನ್ನ ಬಲವಂತವಾಗಿ ವಶಪಡಿಸಿಕೊಳ್ಳೋದಕ್ಕೆ ಬಯಸ್ತು. ಜಮ್ಮು ಮತ್ತು ಕಾಶ್ಮೀರದ ಮೇಲೆ ಆಕ್ರಮಣ ಮಾಡೋದಕ್ಕೆ ಬುಡಕಟ್ಟು ದಾಳಿಕೋರರನ್ನ ಕಳುಹಿಸ್ತು. ಮಹಾರಾಜರು ಭಾರತಕ್ಕೆ ಮಿಲಿಟರಿ ಸಹಾಯಕ್ಕಾಗಿ ಮನವಿ ಮಾಡಿಕೊಂಡ್ರು. ಪ್ರತಿಯಾಗಿ ಭಾರತದ ಜೊತೆ ಜಮ್ಮು ಮತ್ತು ಕಾಶ್ಮೀರದ ಆಡಳಿತ ವಿಲೀನಗೊಳಿಸೋದಕ್ಕೆ ಸಮ್ಮತಿಸಿದ್ರು. 1947ರ ಅಕ್ಟೋಬರ್ 26ನೇ ತಾರೀಕು ಮಹಾರಾಜರು ಭಾರತದೊಂದಿಗೆ ವಿಲೀನದ ಒಪ್ಪಂದಕ್ಕೆ ಸಹಿ ಹಾಕಿದ್ರು. ಇದರೊಂದಿಗೆ ರಾಜಪ್ರಭುತ್ವದ ರಾಜ್ಯಕ್ಕಾಗಿ ಭಾರತ ಮತ್ತು Pakistan ದ ನಡುವಣ ತೀವ್ರವಾದ ಲಾಬಿ ಕೊನೆಯಾಯಿತು. ಶಾಂತಿಪ್ರಿಯ ಹಾಗೆ ಅಲಿಪ್ತತೆಯಲ್ಲಿ ದೃಢನಂಬಿಕೆಯುಳ್ಳ ನೆಹರು ಕಾಶ್ಮೀರ ವಿವಾದವನ್ನ ಪರಿಹರಿಸೋದಕ್ಕೆ ರಾಜತಾಂತ್ರಿಕ ಮತ್ತು ಶಾಂತಿಯುತ ವಿಧಾನವನ್ನ ಅನುಸರಿಸಿದ್ರು. ಯುದ್ಧದ ಮೂಲಕ ಸಮಸ್ಯೆಯನ್ನ ಉಲ್ಬಣಗೊಳಿಸೋದಕ್ಕಿಂತ ಹೆಚ್ಚಾಗಿ ಪರಸ್ಪರ ಒಪ್ಪಂದವನ್ನ ಭದ್ರಪಡಿಸಿಕೊಳ್ಳೋದಕ್ಕೆ ಸಂಭಾಷಣೆಯು ಪ್ರಮುಖವಾಗಿದೆ ಅಂತ ನಂಬಿಕೆ ಇಟ್ಕೊಂಡಿದ್ರು. ಶಾಂತಿಯುತ ಸಹಬಾಳ್ವೆಯನ್ನ ಬಯಸಿದ ಮತ್ತು ಜಾತ್ಯತೀತ ಹಾಗೂ ಪ್ರಜಾಸತ್ತಾತ್ಮಕ ತತ್ವಗಳನ್ನ ಎತ್ತಿ ಹಿಡಿಯೋ ನೆಹರು ಅವರ ದೃಷ್ಟಿಕೋನದಿಂದ ಈ ನೀತಿಯು ಹುಟ್ಕೊಳ್ತು. ಕಾಶ್ಮೀರದ ಜೊತೆ ನೆಹರು ಅವರ ಆಳವಾದ ಸಂಬಂಧ ಅವರ ನಿರ್ಧಾರ ತೆಗೆದುಕೊಳ್ಳೋ ಪ್ರಕ್ರಿಯೆ ಮೇಲೆ ಪ್ರಭಾವ ಉಂಟು ಮಾಡ್ತು. ಈ ಪ್ರದೇಶದಲ್ಲಿ ಜನಿಸಿದ ಹಾಗೆ ಪೂರ್ವಜರ ಸಂಬಂಧವನ್ನ ಹೊಂದಿರುವ ನೆಹರು ಕಾಶ್ಮೀರವನ್ನ ಭಾರತದ ವೈವಿಧ್ಯಮಯ ಗುರುತಿನ ಸಂಕೇತವಾಗಿ ನೋಡಿದ್ರು. ವಿಭಿನ್ನ ಸಂಸ್ಕೃತಿಗಳು, ಧರ್ಮಗಳು ಮತ್ತು ಭಾಷೆಗಳ ಸಹಬಾಳ್ವೆಯನ್ನ ಪ್ರದರ್ಶಿಸಿದ್ರು. ಹಾಗಾಗಿ ಕಾಶ್ಮೀರದ ಸ್ವಾಯತ್ತತೆಯನ್ನ ಕಾಪಾಡೋದು, ಅದರ ಜನರು ಅಲ್ಲಿನ ರೀತಿ ನೀತಿಯನ್ನೇ ಬದುಕೋದಕ್ಕೆ ಅವಕಾಶ ನೀಡೋದು ನೆಹರು ನೀತಿಗಳ ಕೇಂದ್ರ ಬಿಂದುವಾಗಿ ಉಳಿತು. ನೆಹರು ಅವರ ಒಂದು ದೌರ್ಬಲ್ಯ ಅಂತಂದ್ರೆ ಅವರು Pakistan ದ ಹಗೆತನ, ಜಮ್ಮು ಮತ್ತು ಕಾಶ್ಮೀರದ ಸಾಂಸ್ಕೃತಿಕ ಅಸ್ಮಿತೆ, ರಾಜಕೀಯ ಕಾರಣಗಳಿಗಾಗಿ ಭಾರತೀಯ ಮುಸ್ಲಿಮರ ಬೆಂಬಲವನ್ನ ಉಳಿಸಿಕೊಳ್ಳುವ ಅಗತ್ಯತೆಯ ನಡುವಿನ ವಿರೋಧಾಭಾಸವನ್ನ ಎದುರಿಸಿದ್ರು. ಇದು ಅವರಿಗೆ ಸ್ಪಷ್ಟವಾಗಿ ಯೋಚನೆ ಮಾಡೋದಕ್ಕೆ ಒಂದ್ ರೀತಿ ಸವಾಲಾಗಿ ಪರಿಣಮಿಸಿತು. ಜೊತೆಗೆ ಭಾರತದ ರಾಷ್ಟ್ರೀಯ ಹಿತಾಸಕ್ತಿಗಳನ್ನ ನಿರ್ಲಕ್ಷ್ಯ ಮಾಡೋದಕ್ಕೂ ಕೂಡ ಕಾರಣ ಆಯಿತು. ಇನ್ನು POK ವಿಚಾರದಲ್ಲಿ ನಿಜಕ್ಕೂ ಇಲ್ಲಿ ತಪ್ಪು ಹೆಜ್ಜೆಯನ್ನ ಇಟ್ಟಿದ್ರಾ ಅಂತ ಪ್ರಶ್ನೆ ಕೇಳಬಹುದು. ಯುದ್ಧದ ಸಮಯದಲ್ಲಿ ಭಾರತ ಮೇಲುಗೈ ಸಾಧಿಸಿದಾಗ ನೆಹರು POKಯನ್ನ ವಶಪಡಿಸಿಕೊಳ್ಳೋ ಸುವರ್ಣಾವಕಾಶವನ್ನ ಕಳೆದುಕೊಂಡಿದ್ರು ಅಂತ Amit Shah ಅವರಂತಹ ವಿಮರ್ಶಕರು ಈಗ ವಾದ ಮಾಡ್ತಿದ್ದಾರೆ. ನೆಹರು ಭಾರತದ ಭೂಪ್ರದೇಶವನ್ನ ಮರಳಿ ಪಡೆಯುವಲ್ಲಿ ಶಾಂತಿಯುತ ವಿಧಾನಕ್ಕೆ ಆದ್ಯತೆ ಕೊಟ್ಟಿದ್ದಾರೆ ಅಂತ ಕೆಲವರು ವಾದ ಮಾಡ್ತಿದ್ದಾರೆ. ಅದು ಕಾಶ್ಮೀರ ವಿವಾದವನ್ನ ಪರಿಹರಿಸುತ್ತೆ ಅಂತ ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ. ಆದ್ರೆ ಅದು ನಿಜವಾಗ್ಲೂ ಸಾಧ್ಯನಾ?
ನೆಹರು ಅವರ ಬೆಂಬಲಿಗರು Pakistan ದೊಂದಿಗಿನ ಅತಿದೊಡ್ಡ ಸಂಘರ್ಷವನ್ನ ತಪ್ಪಿಸುವ ಮೂಲಕ ಭಾರತ ಮತ್ತು ಕಾಶ್ಮೀರದ ಎರಡೂ ದೀರ್ಘಾವಧಿಯ ಹಿತಾಸಕ್ತಿಗಳನ್ನ ಕಾಪಾಡಿದ್ರು ಅಂತ ಹೇಳ್ಕೊಳ್ತಿದ್ದಾರೆ. ನೆಹರು ಅಂತಾರಾಷ್ಟ್ರೀಯ ಮಾನದಂಡಗಳಿಗೆ ಬದ್ಧರಾಗಿದ್ರು, ಹಾಗೆ ಕಾಶ್ಮೀರಿ ಜನರ ಆಶಯಗಳನ್ನ ಗೌರವಿಸಿದ್ರು ಅಂತಾನೂ ವಾದ ಮಾಡ್ತಿದ್ದಾರೆ. ಅಂತಿಮವಾಗಿ ಪರಸ್ಪರ ಒಮ್ಮತದ ಪರಿಹಾರವನ್ನ ಕಂಡುಕೊಳ್ಳೋ ತನಕ ಕಾಶ್ಮೀರ ವಿವಾದ ಭಾರತ Pakistan ಸಂಬಂಧಕ್ಕೆ ಅಡ್ಡಿಯಾಗಿಯೇ ಮುಂದುವರಿಯುತ್ತೆ.